ಈಗಲ್ರ ಇಲ್ಲಿ ಎತ್ಕೋ ಸಂತೆ ಅದಾವ್ರಿ, ರಾಜ ಮತ್ತು ಹರ್ನ ರೀ ಯಾರ್ದ್ರ ಸರ್?
ಹಾಂ ರೀ ಹಾಂ ರೀ.
ಎಟ್ದೋನ ಎಟ್ಟಗೆ?
ಇವು ಐದು ಲಾಕ್ ಹನ್ನೊಂದು ಸಾವಿರ ಆಗ್ಯಾವ.
ಜೈ ಶ್ರೀರಾಮ್ ಎಲ್ಲರಿಗೂ. ಇವತ್ತಿನ ವಿಷಯ ಹೇಳೋಕ್ಕಿಂತ ಮೊದಲ ಸ್ವಲ್ಪ ವಾಯ್ಸ್ ಚೇಂಜ್ ಆಗಿತ್ತಿಲ್ಲ, ಅದ್ರ ಬಗ್ಗೆ ಹೇಳ್ತಾನೆ ರೀ. ಮೊನ್ನೆ ಒಂದು ಡೇ ಫುಲ್ ತಿರುಗಾಡಿದವ್ರಿ ಹೊರಗಡೆ, ಅದಕ್ಕೆ ಇಲ್ಲದ್ರ ವಾಯ್ಸ್ ಫುಲ್ ಚೇಂಜ್ ಆಗೈತಿ, ಅಡ್ಜಸ್ಟ್ ಮಾಡ್ಕೊರಿ. ಈಗ ಇಲ್ಲದ್ರ ನಾವು ಇದು ನಾ ಮತ್ತು ಪ್ರಶಾಂತ್ ಅಣ್ಣ ರೀ, ಇಲ್ಲಿ ಪ್ರಶಾಂತ್ ಅಣ್ಣ ಇದಾರೆ ನೋಡ್ರಿ. ನಾ ಮತ್ತು ಪ್ರಶಾಂತ್ ಪ್ರಶಾಂತ್ ಅಣ್ಣ ಇದಾರೆ ನೋಡ್ರಿ ಇಲ್ಲಿ. ನಾ ಮತ್ತು ಪ್ರಶಾಂತ್ ಅಣ್ಣ ಇಲ್ಲದ್ರ ಇಲ್ಲೇ ಮೆಕ್ಕಳಿಗೆದಾಗ ಜಾತ್ರೆ ಇದ್ರು ಒಂದ. ಆ ಜಾತ್ರೆ ನಿಮಿತ್ತ ಇಲ್ಲದ್ರ ಅವ್ರ ಎತ್ತು ಇದನ್ನ ಎಮ್ಗೋಳ್ ಸಂತೆ ಎಲ್ಲ ಕೂಡಿದ್ರಿ, ಎಮ್ಗೋಳ್ ಸಂತೆ ಕೂಡಿದ್ರಿ. ಮತ್ತು ಇಲ್ದ್ರ ಟಗರು ಕುಸ್ತಿದಾವ್ರಿ. ಟಗರು ಕುಸ್ತಿ ಇಲ್ದ್ರ ನಾನು ಲಾಸ್ಟ್ ಟೈಮ್ ಕೊನ್ನೂರು ಕಣ ಆಯ್ತು ನೋಡ್ರಿ, ಕೊನ್ನೂರು ಜಾತ್ರೆ, ಅವಾಗ ತೋರ್ಸಿನಿ ನಾನು ನಿಮ್ಗೆ ರೀ. ಅದಾದ್ಮೇಲೆ ತೋರಿಸೇ ಇಲ್ಲ. ಅದಕ್ಕೆ ಇಲ್ಲದ್ರೆ ಮತ್ತೊಮ್ಮೆ ಟಗರು ಕುಸ್ತಿ ಎಲ್ಲ ಯಾವ ಥರ ಇರ್ತೈತಿ ಅಣ್ಣ ತೋರಿಸ್ಬೇಕು. ಮತ್ತು ಇಲ್ದಾರ ಅಲ್ಲಿ ಜಾತ್ರೆ ಹೆಂಗೆ ನಡೀತಿ ಅಣ್ಣ ಎಲ್ಲ ತೋರಿಸ್ಬೇಕು ಅಂತ ಒಂದು ಮತ್ತೊಂದು ವ್ಲಾಗ್ ಮಾಡತ್ತೇವೆ ರೀ. ಈಗ ಅದ ನಾ ಮತ್ತು ದಾದಾ ಗಾಡಿ ಮೇಲೆ ಅರ್ಧ ಬೈಂದವು, ಇನ್ನೊಂದು ಹತ್ತು ಕಿಲೋಮೀಟ್ರ್ ಅದ ತಗೋರಿ ಮೆಕ್ಕಳಿಗೆ ಹೋಗ್ತಾವು. ಅಲ್ಲೇ ಇಲ್ಲದ್ರ ಜಾತ್ರೆ ಮತ್ತು ಎಲ್ಲ ಸ್ಪರ್ಧೆಗಳೆಲ್ಲ ಇದಾವು, ಹೋಗುಣ್ರಿ ಆತ. ಈಗ ಇಲ್ಲದ್ರ ನಾವು ನಂದಿ ಕುರುಡಿ ಮುಂದೆ ಬಂದಾರ, ಇನ್ನು ಇಲ್ಲಿಂದ ಮೆಕ್ಕಳಿಗೆ ಹೋಗ್ರಿ, ಮೆಕ್ಕಳಿಗೆ ಹೋಗಿ ವಿಡಿಯೋ ಮಾಡ್ರಿ ಆತ. ಈಗ ಇಲ್ಲದ್ರ ಮೆಕ್ಕಳಿಗೆ ಬಂದವ್ರಿ. ಇಲ್ಲ ನೋಡಿದ್ರೆ ಇಲ್ಲ ಮುಂದೆ ಗುಡಿ ಐತಿ, ಹಿಂದೆ ಗಾಡಿ ಮೇಲೆ ಪಾರ್ಕ್ ಮಾಡಿದ್ವು. ಇನ್ನಿಲ್ದ್ರ ಗುಡಿ ಹೋಗ್ರಿ ಅಂತ ಮೊದಲು ದೇವ್ರ ದರ್ಶನ ತಗೊಂಡು, ಆಮೇಲೆ ಇಲ್ದ್ರ ಎತ್ಕೊಳ ಹೋರಿ ಎಲ್ಲ ಬಂದವ್ರಿ, ಎಲ್ಲ ತಿರ್ಗ್ಯಾಡ್ ನೋಡ್ರಿ ಆತ. ಮತ್ತಿಲ್ದ್ರೆ ಏನ ನಿಮ್ಗೆ ಏನು ಟಗರ್ ಕುಸ್ತಿ ಅದಕ್ಕೇನೋ ಟೈಮ್ ಐತಿ, ಅದು ಭೀ ನೋಡೋರ್ತ ಎಲ್ಲ ತೋರಿಸ್ತೇನೆ. ಈಗ ಮೊದಲ ಗುಡಿ ಹೋಗಿ ದರ್ಶನ ತೊಗೊಂಡು ನಡಿ ದೇವ್ರದ್ದು. ಈಗ ಇಲ್ದ್ರ ಏನೋ ಪಲ್ಲಕ್ಕಿ ತಿರ್ಗಾಡ್ಕಿದ್ರಿ ಒಳಗೆ ಗುಡಿಯಾಗ, ಅದಕ್ಕೆ ಎಲ್ಲ ನಾವು ಭೀ ಭಂಡಾರ ತೊಗೊಂಡು ಇಲ್ಲಿ ಭಂಡಾರ ತೊಗೊಂಡ್ರಿ ಅಣ್ಣ ಇಲ್ದ್ರ ಪೇ ಮಾಡ್ಕರು. ಏನಾದ್ರೆ ಒಳಗೆ ಹೋಗ್ರಿ ಅಂತ ಒಳಗೆ ಹೋಗಿಲ್ದ್ರ ದೇವ್ರಿಗೆ ಭಂಡಾರ ಆರ್ಸಿ ದೇವ್ರ ದರ್ಶನ ತೊಗೊಂಡು ಆಮೇಲೆ ಇಲ್ದ್ರ ಹೊರಗೆಲ್ಲ ತಿರ್ಗಾಡಕ್ಕೆ ಬರ್ತೇನೆ. ಇಲ್ಲ ಒಳಗೆ ಪೂರಾ ಡೋಳ ಎಲ್ಲ ಮತ್ತು ಪಲ್ಲಕ್ಕೆಲ್ಲ ತಿರ್ಕಿದ್ವಿ ನಾವು ಹಾವ ತೊಗೊಂಡು ಅವ್ರು ಭಂಡಾರ ಹೋಗಿ ಫುಲ್ಲ ಹೋಗೋಣ ನಡ್ರಿ. ಇಲ್ಲ ನೋಡಿ ಅಣ್ಣ ಅವ್ರು ಸಿಕ್ಕಿದಾರು, ನಮ್ಮ ಊರಣ್ಣ ಅವ್ರದವ್ರದ್ದು ಅದಾವಳ. ಇನ್ನು ಒಳಗೆ ಹೋಯ್ತದ ಅವ್ರು ಫುಲ್ ಭಂಡಾರ ಹೋಯ್ತ್ರಿ ನೋಡಿ ಇಲ್ಲಿ.
ಈಗ ಇಲ್ಲದ್ರ ದೇವ್ರ ದರ್ಶನ ಎಲ್ಲ ತಗೊಂಡ್ರಿ. ಮತ್ತಿಲ್ದ್ರ ಅಲಾಗೈತ್ರಿ, ಅಲಾಗೈತ್ವಿ ವಿಡಿಯೋ ಎಲ್ಲ ಮಾಡಿದ್ನು. ಪಲ್ಲಕ್ಕಿ ಎಲ್ಲ ಮೆರವಣಿಗೆ ಹಾಕತ್ ಅದ್ ವಿಡಿಯೋ ಮಾಡಿದ್ರಿ. ನೋಡಿದ್ರಿ ನೀವು ಈಗ ಬಕ್ ಕಟ್ಟಿದ್ರಿ ಪಚ್ಚೆ. ಮತ್ತಿಲ್ದ್ರ ಕೈಯಾಗ ಹತಾರ ಹಿಡ್ಕೊಂಡಿಲ್ದ್ರ ಮೈ ಬಡ್ಕೋತಾರ್ರಿ. ಬಾ ಬಾರಿ ಇತ್ತು ಸೀನ್. ಅದೆಲ್ಲ ನಿಮ್ಗೆ ತೋರ್ಸ್ಕೊಂಡು ನೀರು ನೋಡಿದ್ರಿ. ಐದು ಜನ ಮಾಡಿರಿ, ಐದು ಜನ ತಾತಗಳು ಅಜ್ಜಗಳು ಬಿ ರೀ, ಮತ್ತು ವಯಸ್ಕರ ನಮ್ಮ ವಯಸ್ಸದವ್ರು ಹಿಡ್ಕೊಂಡು ಅಜ್ಜಗಳು ತನಕ ಮಾಡಿರಿ. ಕೆಟ್ಟ ಗೂಸ್ ಬಂಪ್ಸ್ ಬರ್ತಾವ ಅಟ್ ಕೆಟ್ಟಿತ್ತು. ಈಗ ಇಲ್ದಿದ್ರ ಮ್ಯಾಗ ಹೋಗ್ರಿ ಹತ್ರ ಇಲ್ಲಿ ಮ್ಯಾಗ ಹೋಗಿ ಬರ್ತೀವಿ. ಮ್ಯಾಗ ಹೋಗಿ ಇಲ್ದಿದ್ರ ಗುಡಿದ ಒಂದು ಎರಡು ಮೂರು ಕ್ಲಿಪ್ ತೊಗೊಂಡ್ರಿ. ಆಮೇಲೆ ರೀ ಎತ್ಗಳು ಬೈದವ್ರಿ, ಎತ್ಗಳ ಮತ್ತು ಎಮ್ಮಿ ಏನೇನು ಬೈದವ್ ನೋಡ್ರಿ, ಅದ್ರದೆಲ್ಲ ವಿಡಿಯೋ ಮಾಡಿ ಬರ್ತಾನೆ ನೋಡಿಲ್ಲ. ಇನ್ನೂ ನಡೀತ್ರ ಕಾರ್ಯಕ್ರಮ ನೋಡಿ ಮ್ಯಾಗ ಹೋಗಿಲ್ದ್ರೆ ಕ್ಲಿಪ್ ತೊಗೊಂಡ್ರಿ ಅಂತ ನೋಡಿ ಹೋಗೋಣ. ಈಗ ಇಲ್ರಿ ಇಲ್ಲಿ ಎತ್ಗಳು ಸಂತೆ ಇದಾವ್ರಿ. ನಾವಿಲ್ರಿ ಎಮ್ಗಳು ಭೀ ಇದಾವ ಮಾಡಿನೂ ಎಮ್ಗಳು ಇಲ್ದ್ರ ಇಲ್ರಿ ಎತ್ಗಳು ಏನಿದಾವ ಇದ್ರ ತುಟಿ ತುಟಿ ಫೇಮಸ್ ಎಲ್ಲ ಅದ ನೋಡ್ರಿ. ಅವ್ ನೋಡಿ ತೋರಿಸ್ತೇನಂತ. ಭಾಳ ಬಂದವ್ರಿ, ಭಾಳ ಅಂದ್ರೆ ನೂ ನೂರಾರು ಇದಾವು. ಆಗ ಈ ಕಡೆ ಎಲ್ಲ ಪೂರ ಈ ಕಡೆ ಎಲ್ಲ ಇದಾವ್ರಿ. ಮತ್ತು ಇದ್ರ ಹಿಂದೆ ಆ ಕಡೆ ಎಲ್ಲ ಪೂರ ಸಂತಿ ಗುಡಿತಿ. ಅದಕ್ಕೆ ಎಲ್ಲ ತೋರ್ಸಕ್ ಬರಲ್ಲ. ಮೇನ್ ಮೇನ್ ಏನೇ ಟೆಂಟ್ ಹೊಡ್ದಾರ ನೋಡ್ರಿ, ಇವಾಗ ತೋರಿಸ್ತೇನಂತ. ಈಗಿಲ್ಲ ನೋಡಿಲ್ರಿ ಎರಡು ಎತ್ಗಳು ಅದ ಐತಿದ್ರಿ ಅಣ್ಣ, ಐತಿದೆ ಮುಂದೆ ಬರ್ತೀರಿ ಇಲ್ಲಿ. ಯಾವ್ದು ನಾವು ತೋರ್ನಳ್ಳಿ ಹನುಮಪ್ಪಂದು.
ತೋರ್ನಾಳಿ ರೀ. ಹಾಂ, ತೋರ್ನಾಳಿ ಹನುಮಪತ ಅಂತ.
ಹಾಂ ರೀ, ಇದು ಹೆಸರೇನಣ್ಣ?
ರಾಜ ಹರ್ನೆ.
ರಾಜ ಮತ್ತು ಹರ್ಣ ರೀ.
ಹರ್ನೆ.
ಯಾರ್ದ್ರ ಹೆಸರು?
ಹಾಂ ರೀ.
ಎಟ್ದವನ ಇವು ಎಟ್ಟಕ್ಕೆ
ಇವು ಐದು ಲಾಖ ಹನ್ನೊಂದು ಸಾವಿರ ಆಗ್ಯಾವ.
ಎರಡು ಕೊಡ್ರಿ ಐದು ಲಾಖ ಹನ್ನೊಂದು ಸಾವಿರ.
ಹಾಂ, ಎರಡು.
ಈ ಮಾರಾಟ ಆಗೈತಿ ನೋಡ್ರಿ.
ಮಾರಾಟ ಎಲ್ಲ ತಂದೆವ್ರು.
ತಂದೇವ್ರಿ. ಇನ್ನು ಈಗ ಮಾರೋರಿ ಆಟಕ್ಕೆ
ಏ ಈಗ ಮಾರಾಗಿಲ್ಲ, ಪ್ರದಕ್ಷಿಣೆ ತಂದೆವ್ರು, ಭಾಳ ಸಿಕ್ ತಂದೆವ್ರು.
ಪ್ರದರ್ಶನ ಕಟ್ಟತೈತ್ರಿ. ಹಾಂ ಹಾಂ ರೀ.
ಹಾಂ.
ಮನ್ಯಾಗ ಹೋಗಿ ಮಾರೋರಿ, ಊರಿಗೆ ಹೋಗಿ ಎಲ್ಲ ಮುಡ್ಕೊ ಹೋಗೋರಿ.
ಇಲ್ರಿ, ಯಲ್ಲಮ್ಮ ಗುಡಿಗೆ ಹೋಗೋರು. ಹಾಂ.
ಬಹುಮಾನ ಕೊಡ್ತಾರೆ.
ಹಾಂ ಹಾಂ ರೀ.
ಯಾವ್ದು ಚಲೋ ಐತಿ ನೋಡಿ.
ಯಾವ ಚಲೋ ಐತಿ ನೋಡಿ ಬಹುಮಾನ ಕೊಡ್ತಾರನ್ರಿ.
ಹಾಂ.
ಹ್ಞೂ ಹ್ಞೂ ಎರಡು ಕೂಡ್ಸಿ ಐದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ರೀ.
ಹಾಂ ಹಾಂ.
ಎರಡು ಕೋಟಿ ರೀ.
ಹಾಂ.
ಈಗಲ್ದ್ರ ಅಲ್ಲಿ ಎತ್ಕೊ ತೋರ್ಸಿನ್ರಿ ಯಾವ ಥರ ಅದಾವು ಯಾನ ಹೆಂಗಂತ. ಮತ್ತೆ ಇಲ್ಲಿ ಏನ ಇಲ್ಲಿ ನೋಡಿದ್ರಿ ಎತ್ಕೊ ಇದ್ರ ಇಲ್ಲದ್ರ ಗುಲಾಲ್ ಹಚ್ಚಾರ್ಲಕ್ರಿ. ಇವೆಲ್ಲ ಗುಲಾಲ್ ಹಚ್ಚಾರ ಆದ್ಮೇಲೆ ಇವೆಲ್ಲ ಮಾರಿದಾವ್ರಿ. ಯಾವ ಗುಲಾಲ್ ಹಚ್ಚಾರ ನಾವು ಮಾರಿದಾವ್ರಿ. ಗುಲಾಲ್ ಹಚ್ಚಲ್ದ ಏನೋ ಮಾರೋರು ಅದಾರ ಅನ್ನಂಗೆ ಆ ಥರ ಐತ್ರಿ. ಈಗ ಏನು ನೋಡಿದ್ರಲ್ಲಿ ಈ ಕಡೆ ಇವೆರಡು ಗುಲಾಲ್ ಹಚ್ಚಾರು, ಉಳ್ಕೆದಾವ ಹಚ್ಚಲ್ಲ, ಇವೆರಡು ಮಾರಿದಾವ್ರಿ. ಉಳ್ಕೆದೇನೋ ಮಾರೋದಾವ. ನೀನು ಸ್ಟಾರ್ಟ್ ಆಗಿದಲ್ರಿ?
ಹಾಂ, ಇನ್ನು ನಾಳೆ ಒಂದು ಬುಧವಾರ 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 ತನಕ ಜೊತೆ ನಾ ಬುಧವಾರ ತನಕ ಸರ್ತ ಆಗ್ತದೆ.
ಇನ್ನೂ ಎರಡು ದಿವ್ಸ ರೀ. ನಾಳೆ ಒಂದು ಸರ್ತೇನೆ. ಹಾಂ ಎರಡು ಹಾಂ ನಡ್ರಿ. ಈಗ ಅಲ್ಲಿ ಇನ್ನೊಂದು ಮುಂದೆ ಅಲ್ಲಿ ಮಂಟಪ ಐತಿ, ಅಲ್ಲಿ ಇಲ್ದ್ರ ಹಾಂ ರೀ.
ಇವು ನಮ್ಮೂರು.
ಇವು ನಿಮ್ಮ ಏನ್ರಿ?
ಹಾಂ,
ಇವು ಅಣ್ಣ ಹೊಳ್ರಿ ನಮ್ಮೂರವ್ರ. ಬರ್ರಿ ಇದು ಕಿಲ ಕಿಲಾರಿದೆ ಏನು? ಯಾವ ತಳಿ ಅಣ್ಣ ಇದು? ಹಾಂ, ಯಾವ ತಳಿ ಅಣ್ಣ?
ಯಾವ್ದು ರೀ? ಈ ಜವಾರಿನ ಇರಲ್ಲ.
ಜವಾರಿನ ರೀ?
ಹಾಂ, ಕಿಲಾರಿ ಅದು ಇಲ್ಲ ಇಲ್ಲ ರೀ, ನಾವು ಕಿವ ಕಿಲಾರಿ ಅಲ್ಲ.
ಕಿಲಾರಿ ಜವಾರಿ ಇಲ್ಲ, ಆ ಕಲರ್ ಆ ಟೈಪ
ಏ ಇಲ್ಲ, ಅದು ಕಲರ್ ಇರ್ತೈತ್ರಿ. ಇದು ಮಾಸ್ ಅಂತ್ರಿ.
ಮಾಸ್ ಅಜ್ಜಿ ಕಡೆದ್ರಿ.
ಹಾಂ, ಮಾಸ್. ಅದು ಬಿಳಿ ರೀ, ಅದು ಬಿಳಿ ತಂತ.
ಹಾಂ, ನಿಮ್ಮನೆ ಅಲ್ಲ ಎರಡು ರೀ.
ಹಾಂ, ನಮ್ಮ
ಇಲ್ಲಿಲ್ರ ಟೋಟಲ್ ಮೂರು ಟೆಂಟ್ ಇದಾವೆ ರೀ. ಇಲ್ಲಿ ಒಂದು ಟೆಂಟ, ಅಲ್ಲಿ ಒಂದು ಟೆಂಟ್ ಐತಿ, ಅದ್ರ ಮುಂದೊಂದು ಟೆಂಟ್ ಐತಿ. ಈ ಟೆಂಟ್ ನಡುವಿನ ಟೆಂಟ್ ವಿಡಿಯೋ ಮಾಡಿದ್ವಿ ರೀ. ಇವು ಟೆಂಟ್ಗಳು ಏನಂಟ ನೋಡಿ, ಇವೆಲ್ಲ ತುಟ್ಟೆ ಅದಾವು. ಇವು ನಟ್ಟ ಮೇನ್ ಮೇನ್ ಮಾಡ್ರತ್ತ. ಮೊನ್ನೆ ಈ ಥರದ ಒಂದು ವಿಡಿಯೋ ಮಾಡಿದ್ದೆ. ಡೈಲಿ ಅದನ್ನ ಬೋರ್ ಆಗ್ತೈತಿ ನಿಮಗೂ, ಅದಕ್ಕೆಲ್ತರ ಮೇನ್ ಮೇನ್ ಅಟ್ಟು ತೋರ್ಸಿ ತೋರ್ಸಕಂತ. ಮಾಲಕ್ರ ಮಾಲಕ್ರ ನೀವ್ರಲ್ಲಣ್ಣ? ಯಾವ ಊರ್ದವನ? ಇಲ್ಲೇ ರೀ. ಇದನ್ನ ಎಲ್ಲ ನಿಮ್ಮನ್ನ ಈ ದಂಡಿಂದ ದಂಡತನ ಈ ಕಡೆ ಹೋಗಿ ನಿಮ್ಮನ್ನ ಅಂದ್ರಿ. ಎಟ್ ಎಟ್ಟದವಣ್ಣ ಇವು? ಎ ಕಿಮ್ಮತ್ತು ಕಿಮ್ಮತ್ತನ ಒಂದಕ್ಕೆ?
ಕಿಮ್ಮತ್ತು ಏನೈತಿ? ಜೋಡಿ
ಹಾಂ ಹಾಂ ಎರಡು ಇದ ಮತ್ತು ಅದ ರೀ,
ಟೋಟಲ್ ಎರಡಕ್ಕೂ.
ಜೋಡಿ ಜೋಡಿ
ಎರಡು ಜೋಡಿಗೆ ಎರಡೂವರೆ ಲಕ್ಷ ರೀ. ಈಗ ಇಲ್ದ್ರ ಅನ್ನಾಗ ಇದು ಆ ಕಡೆಯಿಂದ ವೀಡಿಯೋ ಮಾಡ್ಕೋದ್ರೆ ಕ್ಲಿಯರ್ ಬರ್ಲಾಗಿತ್ತು ರೀ. ಈ ಕಡೆಯಿಂದ ವೀಡಿಯೋ ಮಾಡಿರ್ತ ಕ್ಲಿಯರ್ ಬರ್ತೇ ಅನ್ನಾಗ. ಎತ್ಕೋ ಎಲ್ಲ ತಿರ್ಸ್ಕಚ್ಚಿದವು, ತಿರ್ಸ್ಕಚ್ ಅದಾವ ಎಲ್ರ ಬಂದು.
ಆಚೆ ಸೈಡ್ ಅವ್ರಿ.
ಹಾಂ, ಬಿಸಿಲು ಹಿಂಗೆ. ಜೈ ಶ್ರೀರಾಮಣ್ಣ.
ಜೈ ಶ್ರೀರಾಮ್.
ಯಾವ ಊರಿ ಅಣ್ಣ?
ನಮ್ಮದು ಮೇಕಡ್ರಿ.
ಮೆಕ್ಕಳಿಗೆ. ಹೆಸರೇನ್ರಿ ನಿಮ್ದು?
ಸಂತೋಷ್ ಬಹಾದೂರ
ಸಂತೋಷ್ ಬಹದ್ದೂರ್. ಎರಡು ನಿಮ್ಮನ್ನ ರೀ.
ನಮ್ಮನದವ್ರು.
ಹೆಸರೇನಣ್ಣ? ಯಾರ ಹೆಸರು ಇಟ್ಟಿದ್ದೀರಲ್ಲ?
ಹೆಸರು ಇದು ಪ್ರಥಮ ಆದ ಮಲ್ಲಿಕಾರ್ಜುನ್.
ಇದ್ರ ಹೆಸರು ಪ್ರಥಮ, ಅದ್ರ ಹೆಸರು ಮಲ್ಲಿಕಾರ್ಜುನ್ ರೀ.
ಪ್ರಥಮ ಆದ ಮಲ್ಲಿಕಾರ್ಜುನ್.
ಎಷ್ಟಣ್ಣ, ಎಷ್ಟು ಪ್ರೈಸ್ ಆಗೈತ್ರಿ?
ಪ್ರೈಸ್ ಏನ ಕೊಡ್ಬೇಕನ್ನ ನಾಳೆಗೆ ಚಾಯ್ಸ್ ಮಾಡ್ತಾರೆ.
ಹಾಂ, ಅದೇ ಎಷ್ಟು ಕಿಮ್ಮತ್ತು ಕಿಮ್ಮತ್ತು ಎಟ್ಟಿದ್ರಿ ಇದು?
ಕಿಮ್ಮತ್ ಮೂರು ಲಕ್ಷ ಹೇಳ್ತೇವೆ ನಾವು.
ಎರಡು ಕೊಡ್ರಿ ಮೂರು ಲಕ್ಷ ರೂಪಾಯಿ.
ಎರಡು ಕೋಟಿ ಮೂರು ಲಕ್ಷ.
ಬೇಡವ್ರು ಎರಡು ತನಕ ಬೇಡಿದಾರೆ?
ಬೇಡವ್ರ ಎರಡು ಎರಡು ಮ್ಯಾಗ ಎರಡು ಚಿಲ್ಲರ್ ಇಲ್ಲಿ ಅಂದ್ಮೇಲೆ ಮನ್ಯಾಗ ಎರಡು ತಕ ಬೇಡಿದಾರೆ.
ಎರಡೂವರೆ ತನಕ ಬೇಡಿದಾರೆ ಮನ್ಯಾಗ ರೀ. ಏ ಮತ್ತು ಎಲ್ಲರ ಪ್ರದರ್ಶನ ಎಲ್ಲರ ಒಂದು ನಂಬರ್ ಫಸ್ಟಾಗಿ ಹೊಲ್ದಾಗ ಇದ್ರ ಕೆಲ್ಸಕ್ಕೆ ಇದಾವನ್ರಿ, ಅಂದ್ರೆ ಕೆಲ್ಸದ ಮೇಲೆ ಹೊಡ್ಯಾಕೆಲ್ಲ.
ಎಲ್ಲಿ ಹೋಗಿಲ್ಲ ನಾ, ಇದ ಫಸ್ಟ್ ಆಗಿ ನಾವು ಹೊಲ್ದಾಗ ಹೊಡ್ಯಾಕ. ಹಾಂ, ಏನು ಹೊಲ್ದಾಗ ಹೊಡ್ಯಾಕ ಆತು. ಹಾಂ, ಹೊರದೇಶನಕ ಭಾಳ ಹೋಗಿಲ್ಲ ನಾವು ಹೊಲ್ದಾಗ ಒಣ್ಣಿ ಮಾಡಾಕ ಹಂಗ ಹಿಂಗ ಇಲ್ಲೇ ತೊಗೊಂಬಂದೇವ್ರಿ.
ಹಾಂ, ಈಗ ಇಲ್ಲೇ ತೊಗೊಂಬಂದಿರಿ. ಈಗ ಇಲ್ಲದ್ರೆ ಎರಡು ಮೂರು ಎತ್ತುಗಳಿದ್ದು ರೀ ಮೇನ್ ಮೇನ ಒಟ್ಟು ವಿಡಿಯೋ ಮಾಡಿದ್ರು ರೀ. ಮೂರು ಟೆಂಟ್ ಹೋದಾಗಿದ್ವು. ಮತ್ತು ಇಲ್ದಾರ ಇನ್ನ ಟಗರ್ ಕಾದಾಟ ಏನೋ ಟೈಮ್ ಐತಿ, ಅದಕ್ಕೆ ಇಲ್ಲದ್ರೆ ಈ ಗುಡಿಯಾಗ ಪ್ರಸಾದ ಚಲೋ ಇರ್ಬೇಕು ರೀ. ಅದೇನು ಕ ಇದನ್ನ ನಡೀತಿಲ್ಲ ಪೂಜೆ ಎಲ್ಲ ರೀ, ಇದನ್ನು ಪಲ್ಲಕ್ಕೆಲ್ಲ ಅದೆಲ್ಲ ಈಗ ಮುಗಿದಿರ್ತೈತಿ ರೀ. ಅದಾಗನ ಪ್ರಸಾದ ಚಾಲೂ ಹೋಗೈತಿ, ಈಗ ಚಾಲೂ ಆಗಿರ್ಬೋದು. ಪ್ರಸಾದ ಎಲ್ಲ ತೊಗೊಳತ್ತಾರ ಅಟ್ ತನಕ ಇಲ್ಲದ್ರ ಕಾದಾಟ ಬಿ ಚಾಲೂ ಆಗ್ತೈತಿ, ಟಗರುಗಳು ಬಿ ಬರ್ತಾವು. ಆಮೇಲೆ ಎಲ್ಲ ಟಗರು ಹೋದ ವಿಡಿಯೋ ಮಾಡ್ರತ್ತ. ಮೇನ್ ಬಂದಿದ್ದ ಟಗರ್ ಹೋದ ವಿಡಿಯೋ ಮತ್ತು ಇದು ಒಳಗಿಲ್ಕ ಪಲ್ಲಕ್ಕಿ ಎಲ್ಲ ತಿರ್ಗಾಡ್ಕೊತ ನೋಡ್ರಿ, ಆ ಥರದ್ದು ಮಾಡ್ಬೇಕಂತ. ಈಗ ಇಲ್ಲದ್ರ ಊಟ ಮಾಡ್ರಿ, ಆಮೇಲೆ ಹೋಗೋಣ್ರಿ ಅಂತ. ಟಗರ್ ಕಾದಾಟ ಐತ್ರಲ್ಲ, ಇದಕ್ಕೆ ಏನದ ನೆಕ್ಸ್ಟ್ ವಿಡಿಯೋ ತೋರಿಸ್ತೇನೆ ಅಂತ. ನೆಕ್ಸ್ಟ್ ವಿಡಿಯೋ ನೋಡೋರ್ತ. ಮತ್ತೆಲ್ಲರ ಇಲ್ಲಿ ಭಾಳ ಎತ್ಕೊಂಡು ಬಂದಿದ್ದು, ಎಲ್ಲ ಥರದ ವಿಡಿಯೋ ಮಾಡೋಕ್ಕಾಗಿಲ್ಲ. ಕೆಲವೊಂದು ಮಾಡಿದನು, ಕೆಲವೊಂದು ಮಾಡಿಲ್ಲ. ಭಾಳ ಅಂದ್ರೆ ಭಾಳ ಇದಾವು, ನೂರಾರು ಎತ್ಕೊಳ್ದಾವ್ರಿ, ಅದಕ್ಕೆ ಮಾಡೋಕ್ಕಾಗಲ್ಲ.
ಎಲ್ಲ ಎತ್ತುಗಳು ಚಲೋ ಬಂದಾವ ನೋಡು.
ನೆಕ್ಸ್ಟ್ ಟೈಮ್ ಮತ್ತೆ ಅವರು ಮತ್ತೊಂದು ಸಲ ಬಂದ ತಗೋರಿ, ಅವು ಮಾಡ್ರಿ ಅಂತ. ಇವತ್ತಿನ ಬ್ಲಾಗ್ ಇಲ್ಲೇ ಚಂದ ಎಂಡ್ ಮಾಡ್ತೀವಿ. ಎಲ್ಲ ಚಾನಲ್ ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದೆ ನೋಡಿದಾಗ ರಾಧೆ ರಾಧೆ.